ಸಾಲವನು ಕೊಂಬಾಗ
ಹಾಲೋಗರುಂಬಂತೆ,
ಸಾಲಿಗನು ಬಂದೆಳೆವಾಗ
ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ.
ಈ ದಿನದ ತಿಳಿವು ನನ್ನ ನೆಚ್ಚಿನ ವಿದ್ಯಾರ್ಥಿನಿ ಧೃತಿ TA ಒಟ್ಟಿಗೆ ಸರ್ವಜ್ಞನವರ ಅದ್ಭುತವಾಗಿರುವಂತಹ ತ್ರಿಪದಿ.
ಸಾಲವನು ಕೊಂಬಾಗ ಹಾಲೋಗರುಂಬಂತೆ, ಸಾಲಿಗನು ಬಂದೆಳೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ.
ಇವತ್ತಿನ ಕಾಲದಲ್ಲಿ ಸಾಲವನ್ನ ತೆಗೆದುಕೊಳ್ಳುವಂತಹ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಗಮನಿಸಬೇಕಾಗಿರುವಂತಹ ಬಹುಮುಖ್ಯವಾಗಿರುವಂತಹ ತ್ರಿಪದಿ. ಸರ್ವಜ್ಞನ ಬಗ್ಗೆ ಒಂದು ಮಾತು ಹೇಳ್ತಾರೆ, ಆಡು ಮುಟ್ಟದ ಸೊಪ್ಪಿಲ್ಲ, ಸರ್ವಜ್ಞ ತಿಳಿ ಹೇಳದ ವಿಷಯಗಳೇ ಇಲ್ಲ ಅಂತ ಅಂದ್ರು. ಹಾಗೆ ಸರ್ವಜ್ಞ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ತನ್ನ ಹಸ್ತವನ್ನ ಚಾಚಿ ಎಲ್ಲ ಕ್ಷೇತ್ರದ ವ್ಯಕ್ತಿಗಳಿಗೂ ಕೂಡ, ಎಲ್ಲ ಸಮುದಾಯದ ಎಲ್ಲ ವರ್ಗದ ಜನರಿಗೂ ಕೂಡ ಮೌಲ್ಯವನ್ನ ಬಿತ್ತದಂತಹ ಮಹಾನ್ ವ್ಯಕ್ತಿ ಸರ್ವಜ್ಞನವರು. ಅವ್ರ ಪ್ರಕಾರ ಸಾಲ ಹೇಗೆ ಶೂಲ ಆಗ್ತದೆ, ಸಾಲವನ್ನ ತೆಗೆದುಕೊಳ್ಳುವಾಗ ಹೇಗಿರುತ್ತೆ, ಅದನ್ನ ವಾಪಸ್ ಕೇಳುವಾಗ ಹೇಗಿರುತ್ತೆ, ಈ ಪುಟ್ಟ ವಿದ್ಯಾರ್ಥಿನಿಯ ಬಾಯಲ್ಲೇ ನೀವು ಅದನ್ನ ಕೇಳಿ.
ಸಾಲ ಇಸ್ಕೊಂಡಾಗ ಎಷ್ಟು ಮಜಾ ಇರುತ್ತಂದ್ರೆ
ಹಾಲೋಗರುಂಬಂತೆ.
ಹಾಲು, ತುಪ್ಪ, ಸಕ್ಕರೆ ಮಿಕ್ಸ್ ಮಾಡ್ಕೊಂಡು ಕುಡ್ದಾಗ ಎಷ್ಟು ರುಚಿಯಾಗಿರುತ್ತಂದ್ರೆ ಅಷ್ಟೇ ರುಚಿಯಾಗಿರುತ್ತಂತೆ.
ಸಾಲಿಗನು ಬಂದೆಳೆವಾಗ
ಅದೇ ಸಾಲ ಕೊಟ್ಟಿರೋನು ಅಕ್ಕಪಕ್ಕದ ಮನೆಯವ್ರ ಮುಂದೆ, ಊರಿನ ಜನರ ಮುಂದೆ ಬಂದ್ ಸಾಲ ಕೇಳುವಾಗ ಮರ್ಯಾದೆ ಹೋಗುತ್ತಲ್ಲ, ಅವಾಗ ಎಷ್ಟು ನೋವಾಗುತ್ತಂದ್ರೆ
ಕಿಬ್ಬದಿಯ ಕೀಲು ಮುರಿದಂತೆ.
ಇಲ್ಲಿ ಪಕ್ಕೆಲ್ ಬಿರುತ್ತಲ್ಲ, ಅದು ಮುರಿದಾಗ ಎಷ್ಟು ಹಿಂಸೆ ಆಗುತ್ತಂದ್ರೆ ಅಷ್ಟೇ ಹಿಂಸೆ ಅಲ್ಲಾಗುತ್ತಂತೆ.
ಇವತ್ತಿನ ಕಾಲದಲ್ಲಿ ಸಾಲವನ್ನು ತಗೊಂಡು ಎಷ್ಟೋ ಜನ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಿದ್ದಾರೆ. ತೆಗೆದುಕೊಳ್ಳುವಾಗ ತುಂಬ ಖುಷಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಅದಕ್ಕೆ ಕೊಟ್ಟಿರುವಂಥ ಮೆಟಫರ್ ನೋಡಿ ಹೇಗಿದೆ. ಹಾಲೋಗರ, ಹಾಲು, ತುಪ್ಪ, ಸಕ್ಕರೆ ಮೂರನ್ನು ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಆ ಪರಮಾನಂದ, ಅಷ್ಟೇ ಆನಂದ ಸಾಲ ತೆಗೆದುಕೊಳ್ಳುವಾಗ ಆಗುತ್ತಂತೆ. ಮತ್ತೆ ಸಾಲವನ್ನ ಬಂದು ವಾಪಸ್ ಕೇಳ್ತಾನಲ್ಲ ಸಾಲ ಕೊಟ್ಟಿರೋನು, ಆವಾಗ ಎಷ್ಟು ಚಿತ್ರಹಿಂಸೆ ಆಗುತ್ತೆ ಅಂತ ಅಂದ್ರೆ ಪಕ್ಕೆಲುಬು ಮುರಿದಂತೆ. ಪಕ್ಕೆಲುಬು ಅಂತ ಅಂದ್ರೆ ಈ ಸೈಡಲ್ಲಿರುವಂತಹ ಮೂಳೆ, ತುಂಬಾ ಸೂಕ್ಷ್ಮವಾಗಿರುವಂತಹ ಮೂಳೆ. ಅದಕ್ಕೇನಾದ್ರೂ ನೋವಾಯಿತು, ಮುರಿದೋಯ್ತು ಅಂದ್ರೆ ವಿಚಿತ್ರವಾದ ಸಂಕಟ ಆಗುತ್ತೆ. ಅದೇ ರೀತಿ ಸಾಲ ಕೊಟ್ಟಿರೋನು ಮನೆ ಅಕ್ಕಪಕ್ಕದ ಮನೆಯವ್ರ ಮುಂದೆ, ಊರಿನ ಜನರ ಮುಂದೆ ಬಂದು ಕೇಳಿದಾಗ ಅಷ್ಟೇ ಹಿಂಸೆ ಆಗುತ್ತಂತೆ. ಹಾಗಾಗಿ ಯೋಚನೆ ಮಾಡಿ ಸಾಲವನ್ನ ಮಾಡಿ.
ಅವಶ್ಯಕತೆ ಮೀರಿ ಸಾಲ ಮಾಡಕ್ ಹೋಗ್ಬೇಡಿ.
ಧನ್ಯವಾದಗಳು.
ಶುಭ ದಿನ.